Bagalkot ಜಿಲ್ಲೆಯ ಹಿರಿಯ ರಾಜಕಾರಣಿ, ನುಡಿದಂತೆ ನಡೆಯುವ ರಾಜಕಾರಣಿ ಎಂದೇ ಖ್ಯಾತರಾದಂಥವರು ಮತ್ತು ಮಾಜಿ ಸಚಿವರು, ಮಾಜಿ ಸಂಸದರು ಹಾಗೂ ಬಾಗಲಕೋಟ್ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರಾದಂಥ ಶ್ರೀಮಾನ್ ಎಚ್ ವೈ ಮೇಟಿಯವರ ನಿಧನ ನನಗೆ ದಿಗ್ಭ್ರಮೆ ಉಂಟು ಮಾಡಿದೆ. ಶ್ರೀಮಾನ್ ಮೇಟಿಯವರು 5 ಬಾರಿ ಶಾಸಕರಾಗಿ, ಒಮ್ಮೆ ಸಂಸತ್ ಸದಸ್ಯರಾಗಿ, 2 ಬಾರಿ ಸಚಿವರಾಗಿ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯದ ಸೇವೆ ಮಾಡಿದಂಥ ಒಬ್ಬ ಧೀಮಂತ ರಾಜಕಾರಣಿ ಅಂತ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಅವರು ನನ್ನ ಜೊತೆ ಭಾಳಷ್ಟು ಒಡನಾಟ ಹೊಂದಿದಂಥವರು. ನಮ್ಮೆಲ್ಲ ಸಮೂಹ ಸಂಸ್ಥೆಗೆ ಮೇಲಿಂದ ಮೇಲೆ ಸಹಾಯ ಸಹಕಾರ ಮಾಡಿದಂಥ ಶ್ರೀಮಾನ್ ಮೇಟಿ ಅವರನ್ನು ಮರೆಯುವುದು ಬಹಳ ಕಷ್ಟ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಶ್ರೀಮಾನ್ ಮೇಟಿಯವರ ಅಗಲುವಿಕೆ ಕೇವಲ ನಮ್ಮ ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಸಾರ್ವಜನಿಕ ಬದುಕಿಗೆ ದೊಡ್ಡ ಹಾನಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಶ್ರೀಮಾನ್ ಮೇಟಿಯವರ ಆತ್ಮಕ್ಕೆ ಶಾಂತಿ ದೊರೆಯಲಿ ಮತ್ತು ಅವರ ಅಗಲುವಿಕೆ ನೋವನ್ನು ಸಹಿಸುವಂಥ ಶಕ್ತಿ ಅವರ ಕುಟುಂಬ ವರ್ಗದವರಿಗೆ, ಅವರೆಲ್ಲ ಅಭಿಮಾನಿಗಳಿಗೆ ಮತ್ತು ಅವರೆಲ್ಲ ಸ್ನೇಹಿತರಿಗೆ, ಈ ನಮ್ಮ ಬಾಗಲಕೋಟೆ ಕ್ಷೇತ್ರದ ಜನತೆಗೆ ಭಗವಂತ ಕರುಣಿಸಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ನಮಸ್ಕಾರ.
ಹಾಯ್, ನಮಸ್ಕಾರ ಎಲ್ರಿಗೂ. Welcome to Myra Unlimited Fashion. ಈ ದೀಪಾವಳಿ ಏನದ ನಿಮ್ಮ ಮೈರಾದಾಗ ಹೊಸ ಕಲೆಕ್ಷನ್ಸ್ಗಳೊಂದಿಗೆ ಏನೈತಿ ನಾವು ಒಂದು ಆಫರ್ ಕೂಡ ಕೊಡ್ಲಿಕ್ಕತ್ತೀವಿ. ಟ್ರೆಂಡಿಂಗ್ ಲುಕ್ ಅಲ್ಲಿರುವಂತಹ ಬಾಯ್ ಸೆಟ್ಸ್ ಅನ್ನು ಕೊಡ್ಲಿಕ್ಕತ್ತೀವಿ. ಅದು 999 ಇಂದ ಸ್ಟಾರ್ಟ್ ಆಗ್ತದೆ. ಅದರಲ್ಲಿ ಈ ತರ ಸೂಟು ಬರ್ತದ, ಡಿಸೈನರ್ ಸೂಟ್ ಬರ್ತದ. ಈ ಹಬ್ಬವನ್ನ ಸಾಂಪ್ರದಾಯಿಕ ಉಡುಗೊರೆಗಳೊಂದಿಗೆ ಆಚರಿಸ್ಲಿಕ್ಕೋಸ್ಕರ ನಮ್ಮಲ್ಲಿ ಸಾಕಷ್ಟು ವೆರೈಟಿ ಕೂಡ ಇದೆ.
ಶರಾರ, ಸಲ್ವಾರ್ ಕಮೀಸ್, ಲೆಹಂಗಾ, ಕ್ರಾಪ್ ಟಾಪ್ ಸೇರಿದಂತೆ ಈ ತರಹದ ಹೆಣ್ಣು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವೇ ಇಲ್ಲಿದೆ.
ಅದೇ ರೀತಿ ಮೆನ್ ಸೆಕ್ಷನ್ ನಾಗ ನಾವು 699 ಇಂದ ನಮ್ಮ ಪ್ರಾಡಕ್ಟ್ ಸ್ಟಾರ್ಟ್ ಮಾಡೀವಿ ಸತಿ. ಸೊ 1999 ನಾಗ ಒಂದು ಚಲೋ ಬ್ರ್ಯಾಂಡ್ ಶರ್ಟು ಮತ್ತೆ ಪ್ಯಾಂಟ್ ಕೊಡ್ಲಿಕತ್ತೀವಿ.
Spykar, Being Women, Blackberry, Arrow ಬ್ರ್ಯಾಂಡ್ಗಳ ಮೇಲೆ ಡಫಲ್ ಬ್ಯಾಗ್, ಟ್ರಾಲಿ ಬ್ಯಾಗ್ ಹಾಗೂ ಸ್ಪೀಕರ್ ಸೇರಿದಂತೆ 10 ಹಲವಾರು ಗಿಫ್ಟ್ ನೀಡಲಾಗುತ್ತೆ.
ಈ ದೀಪಾವಳಿಯ ಪ್ರತಿ ಖರೀದಿದಾರರಿಗೆ ಸಾಕಷ್ಟು ಆಫರ್ಗಳ ಜೊತೆಗೆ ಫಿಕ್ಸ್ ಗಿಫ್ಟ್ ಮತ್ತೆ ಲಕ್ಕಿ ಡ್ರಾ ಮೂಲಕ ಸಾಕಷ್ಟು ಬಹುಮಾನಗಳನ್ನು ಗೆಲ್ಲುವಂತ ಅವಕಾಶ. ಈ ದೀಪಾವಳಿಯನ್ನ ನಿಮ್ಮ ಕುಟುಂಬದ ಸಮೇತ ಮೈರಾದೊಂದಿಗೆ ಆಚರಿಸಿ. ನಮಸ್ಕಾರ.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, ಲೋಕಾಪುರ ರೋಡ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.